ದಿವ್ಯಲಿಂಗಂ ನಮಾಮಿ ಅಂತ ಲಿಂಗವನ್ನು ನಾನು ನಮಿಸ್ತೇನೆ.
ಬಹುಶಃ ಅಕ್ಷರಶಃ ಇದು ಇಲ್ಲಿಗೆ ಅನ್ವರ್ಥ ಆಗ್ತದೆ.
ಹಾಗೆ ಇರುವಂತಹದ್ದು ಈ ಕೊಟ್ಟಿಯೂರು ಕ್ಷೇತ್ರ. ಇಲ್ಲಿ karnataka ದಿಂದ ಅನೇಕ ಭಕ್ತರು ಬರ್ತಾ ಇದ್ದಾರೆ. ಅವರಿಗೆಲ್ಲ ಕೈ ಮುಗಿದು ಮನವಿ ಮಾಡ್ತೇನೆ, ಈ ಪ್ರಕೃತಿಯನ್ನ ಪೂಜಿಸುವವರು ಮಾತ್ರ ಇಲ್ಲಿ ಬರಲಿ. ಇದು ಬೇರೆ ದೇವಸ್ಥಾನಗಳ ಹಾಗೆ ನಾವೊಂದು ಪಿಕ್ನಿಕ್ ತರ ಹೋಗಿ ಪಿಕ್ನಿಕ್ ತರ ವಾಪಸ್ ಬರುವಂತ ಒಂದು ಸನ್ನಿವೇಶ ಇಲ್ಲಿಲ್ಲ. ಇದು ಏನಂದ್ರೆ ಪ್ರಕೃತಿಯನ್ನು ಆರಾಧಿಸ್ಲಿಕ್ಕೆ ಮತ್ತೆ ಇಲ್ಲಿ ಅನೇಕ ಪೂಜಾ ವಿಧಾನಗಳು, ಪೂಜೆಯ ಅನೇಕ ಮಜಲುಗಳಿದೆ. ಹಾಗಾಗಿ ಪೂಜಿಸ್ಲಿಕ್ಕೆ ಅನೇಕ ಸಮಯವು ಬೇಕಾಗ್ತದೆ. ಇಲ್ಲಿ ದರ್ಶನಾವಕಾಶಗಳು ಬಹಳ ಕಡಿಮೆ ಇರ್ತದೆ. ಇಂಥ ಒಂದು ಸಂದರ್ಭದಲ್ಲಿ ಎಲ್ಲ ಭಕ್ತರು ಏನ್ ಮಾಡ್ಬೇಕಂದ್ರೆ ಇಲ್ಲಿ ಪ್ರಕೃತಿಯನ್ನ ಒಂದು ಶುಚಿಯಾಗಿ ಇಟ್ಕೊಳ್ಳುವತ್ತ ಗಮನ ಹರಿಸ್ಬೇಕು. ಮತ್ತೆ ಇಲ್ಲಿ ಆಚಾರ ಅನುಷ್ಠಾನಗಳಿಗೆ ಯಾವುದೇ ತೊಂದರೆ ಆಗದ ರೀತಿಯಲ್ಲಿ ನೀವು ಇಲ್ಲಿಗೆ ಬಂದು ದೇವರ ದರ್ಶನವನ್ನು ಪಡಿಬೇಕು. ಹಾಗಲ್ಲದೆ ಎಲ್ಲೋ ಮೊಬೈಲ್ನಲ್ಲಿ ರೀಲ್ಸ್ ನೋಡುವುದು, ಓ ತುಂಬ ಚೆನ್ನಾಗಿದೆ ನಾವಿವತ್ತು ಹೊರಡುವ ಅಂತ ಹೇಳಿ ಹೊರಡುವುದು, ಇಲ್ಲಿ ಬರುವುದು, ಈ ಥರದ ಮಾನಸಿಕ ಸ್ಥಿತಿಯನ್ನು ಬಿಟ್ಟು ಇದೊಂದು ತೀರ್ಥಕ್ಷೇತ್ರ ರೀತಿಯಲ್ಲಿ ಕಂಡು ಇಲ್ಲಿ ಬರಬೇಕು. ಮತ್ತೆ ಇಲ್ಲಿನ ಶಿಸ್ತನ್ನ ಎಲ್ಲರೂ ಪಾಲಿಸಬೇಕು ಅಂತ ಹೇಳ್ತೇನೆ. ಇದೊಂದು ವಿಶೇಷವಾದ ಸ್ಥಳ. ದಕ್ಷ
ಇಲ್ಲಿನ ಹಿಸ್ಟ್ರಿ ಅಂದ್ರೆ ಇಲ್ಲಿನ ಇತಿಹಾಸವನ್ನ ತಿಳಿಸಿಕೊಡುವುದಾದ್ರೆ,
ಇಲ್ಲಿನ ಇತಿಹಾಸ ಅಂದ್ರೆ ಯಾವಾಗ ಸತೀದೇವಿಗೆ ಶಿವನೊಂದಿಗೆ ವಿವಾಹವಾಗಿ ಸ್ವಲ್ಪ ಸಮಯಗಳ ನಂತರ ಸತೀದೇವಿ ಅಂದ್ರೆ ದಕ್ಷನ ಮಗಳು. ಆ ದಕ್ಷ ಪ್ರಜಾಪತಿ ಸಾಕ್ಷಾತ್ ಬ್ರಹ್ಮತುಲ್ಯ, ಅವನು ಬ್ರಹ್ಮನ ಸಮಾನ. ಆ ದಕ್ಷ ಪ್ರಜಾಪತಿ ಬ್ರಹ್ಮಸಭೆಯ ಅಧ್ಯಕ್ಷ, ಅದಕ್ಕೆ ಅವನಿಗೆ ಪ್ರಜಾಪತಿ ಅಂತ ಹೆಸರು.
ಬ್ರಹ್ಮಸಭೆಯ ಅಧ್ಯಕ್ಷ.
ಬ್ರಹ್ಮ ಬಿಟ್ಟರೆ ಅವನಿಗೆ ಆ ಒಂದು ಸ್ಥಾನ. ಆ ಒಂದು ಸಪ್ತ ಋಷಿಗಳು, ಅಷ್ಟದಿಕ್ಪಾಲಕರು ಎಲ್ಲ ಅವನ ಒಂದು ಕಂಟ್ರೋಲಲ್ಲಿ ಇರ್ತಕ್ಕಂಥ ಒಂದು ಸಮಯ. ಆಗ ಶಿವನು ಹೇಗೆ ಸತೀದೇವಿಯನ್ನು ಒಲಿಸಿ ಸ್ವಲ್ಪ ದಿವಸಗಳ ನಂತರ ಶಿವನನ್ನು ಅವಮಾನ ಮಾಡಲಿಕ್ಕೋಸ್ಕರ ಅವನೊಂದು ಯಾಗವನ್ನ ಕೈಗೊಳ್ತಾನೆ. ಆ ಯಾಗಕ್ಕೆ ಪಾರ್ವತಿಯನ್ನ ಉದ್ದೇಶಪೂರ್ವಕವಾಗಿ ಅವನು ಕ್ಷಣಿಸುವುದಿಲ್ಲ. ಆಗ ತಂದೆ ಮನೆ ಅಲ್ವಾ ಹೇಳಿ ಪಾರ್ವತಿ ನನಗೆ ಯಾವುದೇ ಕರೆಯ ಅಥವಾ ಕ್ಷಣ ಬೇಡ, ನಾನು ಹೋಗ್ತೇನೆ ಅಂತ ಹೋಗ್ತಾಳೆ. ಶಿವ ಬೇಡ ಅಂತ ಹೇಳಿದ್ರು ಪಾರ್ವತಿ ಹೋಗ್ತಾಳೆ. ಆಗ ತನಗಾದ ಅವಮಾನವನ್ನು ತಾಳಲಾರದೆ ಅವಳು ತನ್ನ ಸ್ವಯಂ ಆತ್ಮಾಗ್ನಿ ಯೋಗಾಗ್ನಿಯನ್ನ ತನ್ನಲ್ಲಿ ತಾನೇ ಸೃಷ್ಟಿಸಿ ಅವಳು ಆ ಅಗ್ನಿಗೆ ತನ್ನನ್ನು ತಾನು ಸಮರ್ಪಣೆ ಮಾಡ್ಕೊಳ್ತಾಳೆ.
ಯೋಗಾಗ್ನಿ
ಅದೇ ಸ್ಥಳ ಈಗ ಏನ್ ನಾವಲ್ಲಿ ನೋಡ್ತೇವಲ್ಲ, ಅದೇ ಸ್ಥಳದಲ್ಲಿ ಅದೇ ಯಾಗ ಭೂಮಿಯಾಗಿತ್ತದು. ಆ ಸ್ಥಳದಲ್ಲಿ ತನ್ನನ್ನು ತಾನು ಸಮರ್ಪಿಸಿಕೊಳ್ತಾಳೆ. ಆಗ ಶಿವನ ಕ್ರೋಧಕ್ಕೆ ಇಡೀ ಚತುರ್ದಶ ಭುವನಗಳು ತಲ್ಲಣವಾಗ್ತವೆ. ತನ್ನ ತಾಂಡವ, ಶಿವ ತಾಂಡವ ಅಂತ ನಾವೇನ್ ಹೇಳ್ತೇವೆ, ಶಿವ ತಾಂಡವ ಮಾಡ್ತಾನೆ ಕೋಪಾಗ್ನಿಯಿಂದ. ತನ್ನ ಆ ಜಟೆಯಿಂದ, ಅವನ ಜಟೆ ಭೂಮಿಗೆ ಸ್ಪರ್ಶವಾಗಿ ವೀರಭದ್ರನ ಜನನ ಆಗತ್ತೆ. ಶ್ರೀ ರುದ್ರಕೇಶ ಸಂಘರ್ಷಣ ಜಾತವೀರ ಶ್ರೀ ದಕ್ಷ ಕಂಠ ಸಂಛೇದನ ರುದ್ರಸ್ವಾಮಿ ಅಂತ ಆ ದಕ್ಷನ ಕಂಠವನ್ನ ಕತ್ತರಿಸ್ಲಿಕ್ಕೆ ಬೇಕಾಗಿ ಶಿವನ ಜಟೆಯಿಂದ ಉದ್ಭವಿಸಿದ ವೀರಭದ್ರ ಆ ದಕ್ಷನನ್ನ ಕೊಂದು ಆ ಯಾಗವನ್ನ, ಶಿವ ಇಲ್ಲದ ಯಾಗ ಅಂದ್ರೆ ಮಂಗಳ, ಶಿವ ಅಂದ್ರೆ ಮಂಗಳ ಅಂತ ಅರ್ಥ. ಮಂಗಳವಿಲ್ಲದ ಯಾಗ, ಲೋಕಕ್ಕೆ ಮಂಗಳವಾಗದೇ ಇದ್ದಂತ ಯಾಗ ಯಾವತ್ತೂ ಅದು ಅಧರ್ಮದ ಯಾಗ ಆಗಿರ್ತದೆ. ಅಂತ ಯಾಗವನ್ನ ವೀರಭದ್ರ ಧ್ವಂಸ ಮಾಡ್ತಾನೆ. ಆ ಒಂದು ಆ ದಕ್ಷನ ತಲೆಯನ್ನ ಕಡಿದಂತಹ ಒಂದು ಕತ್ತಿಯೇ ಇಲ್ಲಿ ಪೂಜಿಸಲ್ಪಡ್ತದೆ ವೀರಭದ್ರನ ರೂಪವಾಗಿ. ಅದನ್ನ ಆ ಕಡೆ ಇಲ್ಲಿಂದ ಒಂದು 29 ಕಿಲೋಮೀಟರ್ ಇಂದ ಆ ಕತ್ತಿಯನ್ನ ಅಲ್ಲಿಯ ಅರ್ಚಕರು ಅದನ್ನ 48 ದಿವಸ ವೃತ್ತದಲ್ಲಿದ್ದು ಅವರು ಅದನ್ನ ಕತ್ತಿಯನ್ನ ಹಿಡ್ಕೊಂಡು ಬರ್ತಾರೆ. ಹಿಡ್ಕೊಂಡು ನಡ್ಕೊಂಡು ಬರೀ ಕಾಲಲ್ಲಿ ನಡ್ಕೊಂಡು ಬರ್ತಾರೆ. ಹಾಗೆ ಅದಕ್ಕೆ ಇಲ್ಲಿ 28 ದಿವಸಗಳ ಕಾಲ ಪೂಜೆ ನಡೆಯುತ್ತೆ. 28 ನಕ್ಷತ್ರಗಳಲ್ಲಿ 28 ದಿವಸ ಪೂಜೆ ನಡೀತದೆ. ಇಲ್ಲಿ ಪೂಜೆಗೆ ಮಹತ್ವ ಹೊರತು ಈ ನಮ್ಮ karnataka ದಲ್ಲಿ, ಕೇರಳದ ಕೆಲವು ಕಡೆ, ತಮಿಳ್ನಾಡಲ್ಲಿ ಇರುವ ಹಾಗೆ ಈ ದರ್ಶನ ಮಾಡೋದು, ತೀರ್ಥ ತಗೊಳ್ಳೋದು, ಪ್ರಸಾದ ತಗೊಳ್ಳೋದು, ಇಲ್ಲೆಲ್ಲ ಏನು ತಮ್ಮ ಏರು ಧ್ವನಿಯಲ್ಲಿ ಮಂತ್ರಗಳನ್ನು ಹೇಳುವುದು ಅಥವಾ ತಂತ್ರ ಮೂಲಕ ನಡೀತದೆ.
ಮಂತ್ರಗಳನ್ನು ಹೇಳುವುದು ಎಲ್ಲವೂ ತಂತ್ರದ ಮೂಲಕ ನಡೀತದೆ.
ಮತ್ತೆ ಮಾತು ಇಲ್ಲಿ ಇದು ಈ 4 ದಿವಸಗಳಲ್ಲಿ ಇಲ್ಲಿ ವಾದ್ಯ ಇಲ್ಲ, ಆನೆ ಇಲ್ಲ, ಯಾವುದೇ ಆಘೋಷಗಳಿಲ್ಲ. ಆ ಎಲ್ಲ ಒಂದು ಶಿವ ವೀರಭದ್ರ ದಕ್ಷನನ್ನು ಸಂಹಾರ ಮಾಡಿ ಆ ಅವನು ಒಂದು ಶಾಂತನಾಗಿ ಕೂತಂತ ಒಂದು ಸಂದರ್ಭ ಅಂತ ಇಲ್ಲಿ ಒಂದು ಸಂಕಲ್ಪ. ಆ ರೀತಿಯಲ್ಲಿ ಇಲ್ಲಿ ಅದನ್ನ ಆಚರಣೆ ಮಾಡ್ತಾರೆ. ಈ 28 ದಿವಸದ ವೈಶಾಖ ಮಹೋತ್ಸವ ದಯವಿಟ್ಟು karnataka ದ ಎಲ್ಲ ಭಕ್ತರಲ್ಲೂ ನಾನು ಕೇಳ್ಕೊಳ್ಳೋದು, ಮುಂದಿನ ಬಾರಿ ಬರುವಾಗ ಇಲ್ಲಿಯ ಆ ಏನು ನದಿ ಇದೆ ಅದರಲ್ಲಿ ತಮ್ಮ ಉಡುಪುಗಳನ್ನು ದಯವಿಟ್ಟು ಹಾಕಬೇಡಿ.
ಮುಂದಿನ ಬಾರಿ ಬರುವಾಗ
ಈ ನದಿಯನ್ನ ಮಾಲಿನ್ಯ ಮಾಡಬೇಡಿ ಮತ್ತು ಈ ಕ್ಷೇತ್ರದ ಒಂದು ಆಚಾರವನ್ನು ಫಾಲೋ ಮಾಡಿ, ಅದರಂತೆ ನಡ್ಕೊಳ್ಳಿ. ನೀವು ಒಂದು ಶಾಂತ ಚಿತ್ತದಲ್ಲಿ ಇಲ್ಲಿ ಬಂದು ದರ್ಶನ ಮಾಡಿ. ಎಲ್ಲೋ ನೀವು ಚಲನಚಿತ್ರದ ಮಂದಿರಕ್ಕೋ ಅಥವಾ ಮಾಲಿಗೆ ಹೋದಾಗೆ ಇಲ್ಲಿ ದಯವಿಟ್ಟು ಬರಬೇಡಿ ಅಂತ ಎಲ್ಲರಲ್ಲೂ ಪ್ರಾರ್ಥನೆ ಮಾಡ್ತೀನಿ.
ವಾಗುವುದನ್ನು ನಾವು ಕಾಣ್ತೇವೆ. ಹಾಗಿರುವಾಗ ಯಾವತ್ತಿಗೂ ಅದನ್ನು ದೇವರು ಸಹಿಸಲಿಕ್ಕಿಲ್ಲ ಮತ್ತು ಅಂತಹ ಸ್ಥಳದಲ್ಲಿ ದೇವರು ಕೂಡ ಇರ್ಲಿಕ್ಕೆ ಇಷ್ಟಪಡುವುದಿಲ್ಲ. ಹಾಗಿರುವಾಗ ನಾವು ಬರೋದು ಯಾಕೆ ಕ್ಷೇತ್ರಕ್ಕೆ? ನಾವು ದೇವರನ್ನು ದರ್ಶಿಸಲಿಕ್ಕೆ ಬರೋದು. ನಾವು ದರ್ಶಿಸಲಿಕ್ಕೆ ಬರುವಾಗ ಆ ಸಾನ್ನಿಧ್ಯ ಅಲ್ಲಿ ಇರಬೇಕು. ಆ ಸಾನ್ನಿಧ್ಯ ಅಲ್ಲಿ ಇರಬೇಕು ಅಂತಾದರೆ ನಾವು ಆ ಕ್ಷೇತ್ರಗಳ ಪಾವಿತ್ರ್ಯತೆಯನ್ನು, ಅದರ ಶುಚಿತ್ವವನ್ನು, ಅದರ ನೈರ್ಮಲ್ಯವನ್ನು ನಾವು ಕಾಪಾಡಿಕೊಂಡು ಬರಬೇಕು. ಬಹುಶಃ ಇನ್ನು ಬರುವ ವರ್ಷಗಳಲ್ಲಿ ಇದಕ್ಕಿಂತಲೂ ಹೆಚ್ಚಿನ ಜನರು ಇಲ್ಲಿಗೆ ಬಂದು ದೇವರ ದರ್ಶನವನ್ನು ಪಡೆಯುವಂತಹ ಒಂದು ಸಂಭವ ಇದೆ. ಹಾಗಿರುವಾಗ ಇಲ್ಲಿ ಕೂಡ ಅದಕ್ಕೆ ಬೇಕಾದಂತಹ ತಯಾರಿಗಳು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಆಗಬೇಕು ಮತ್ತು ಅದಕ್ಕೆ ಸರಿಯಾಗಿ ನಮ್ಮ ಇಲ್ಲಿಗೆ ಬರುವಂತಹ ಭಕ್ತಾದಿಗಳು ಕೂಡ ಅದಕ್ಕೆ ಸರಿಯಾಗಿ ಸ್ಪಂದಿಸಬೇಕು. ಕ್ಷೇತ್ರವನ್ನು ಇನ್ನಷ್ಟು ಹೆಚ್ಚಿನ ರೀತಿಯಲ್ಲಿ ಕಾಪಾಡಿಕೊಂಡು ಬರುವಲ್ಲಿ ನಮ್ಮ ಭಕ್ತಾದಿಗಳು ಮನಸ್ಸು ಮಾಡಿದರೆ, ಅವರು ಕ್ಷೇತ್ರದ ಆಡಳಿತದೊಂದಿಗೆ ಸ್ಪಂದಿಸಿದರೆ ಖಂಡಿತವಾಗಿಯೂ ಈ ಕ್ಷೇತ್ರ ಇನ್ನಷ್ಟು ಜನರು ಬರಲಿಕ್ಕೆ ಅದು ಅನುಕೂಲ ಆಗ್ತದೆ. ಮುಖ್ಯವಾಗಿ ನಮಗೆ ತಾಳ್ಮೆ, ಸಂಯಮ ಇರಬೇಕು. ದೇವರ ಎದುರು ಯಾರೂ ಏನೂ ಅಲ್ಲ, ನಾವೆಲ್ಲ ದೇವರ ಎದುರು ತೃಣ ಮಾತ್ರರು. ಹಾಗಿರುವಾಗ ದೇವರು ದೊಡ್ಡವನು ಅನ್ನುವಂಥ ಒಂದು ಕಲ್ಪನೆ ಇಟ್ಟುಕೊಂಡು ನಾವು ಮುಂದಿನ ದಿನಗಳಲ್ಲಿ ಭಕ್ತರು ಇಲ್ಲಿ ಸಂದರ್ಶಿಸಬೇಕು.
ಈಗ ಇನ್ನೊಂದು, ಈ ಕ್ಷೇತ್ರಗಳಿಗೆ ಬರುವಂತ ಸಂದರ್ಭದಲ್ಲಿ ಇಲ್ಲಿ ಬಂದರೆ ಇಲ್ಲಿಯ ಒಂದು ಡಿವೈನ್ ಫೀಲ್, ಯಾಕೆ ಅಂತ ಕೇಳಿದ್ರೆ ಈ ಕ್ಷೇತ್ರ ಇದು ಈಗಾಗಲೇ ಈಗ ಸಮಿತಿಯ ಅಧ್ಯಕ್ಷರು ಹೇಳಿದ ಹಾಗೆ ಇದು ಒಂದು ಯಾಗ ನಡೆದಂತ ಜಾಗ ಹೊರತು ಯಾವುದೇ ದೇವಸ್ಥಾನ ಅಲ್ಲ. ಸೊ ಇಲ್ಲಿನ ಇತಿಹಾಸವನ್ನ ತಿಳ್ಕೊಂಡು ಬರಬೇಕು. ಅಂದ್ರೆ ಬೇರೆ ದೇವಸ್ಥಾನಗಳಿಗೆ ಹೋದಾಗ ಅಲ್ಲಿರುವಂತಹ ವ್ಯವಸ್ಥೆಗಳನ್ನ ಗಮನಿಸಿಕೊಂಡು ಇಲ್ಲಿಗೆ ಬಂದ್ರೆ ಆ ತರದ ವ್ಯವಸ್ಥೆಗಳಿರುವುದಿಲ್ಲ.
ಅಂದರೆ ಅದೇ ಇಲ್ಲಿಯ ಇತಿಹಾಸವನ್ನು ಮತ್ತು ಇಲ್ಲಿಯ ಚಿಟ್ಟಗಳಂದರೆ ಇಲ್ಲಿಯ ರೀತಿ ರಿವಾಜುಗಳು, ಅದನ್ನು ಅರ್ಥ ಮಾಡಿಕೊಂಡು ಇಲ್ಲಿಗೆ ಬರಬೇಕು. ಬರೇ ನಾವು ದಕ್ಷಯಾಗ ಅಂತ ಹೇಳಿ ಅದರ ಕಥೆಯನ್ನು ಮನನ ಮಾಡಿಕೊಂಡು ಬಂದರೆ ಸಾಕಾಗುವುದಿಲ್ಲ. ನಾವು ಇಲ್ಲಿಯ ಎಲ್ಲ ವಿಷಯಗಳನ್ನು ಅದನ್ನು ಬೇರೆ ಬೇರೆ ರೀತಿಯಲ್ಲಿ ಈಗ ಮಾಧ್ಯಮಗಳಿಂದ ನಮಗೆ ತಿಳಿಲಿಕ್ಕೆ ಆಗ್ತದೆ. ಅದನ್ನು ನಾವು ಅರ್ಥ ಮಾಡಿಕೊಂಡು ಇಲ್ಲಿಗೆ ಬರುವುದು ಬಹಳಷ್ಟು ಮುಖ್ಯ ಇಂದಿನ ದಿವಸಗಳಲ್ಲಿ. ಖಂಡಿತವಾಗಿಯೂ ಕ್ಷೇತ್ರಕ್ಕೆ ಭಕ್ತರು ಬರುವುದು ಬಹಳ ಸಂತೋಷದ ವಿಷಯ. ಯಾಕಂದರೆ ಕ್ಷೇತ್ರದಲ್ಲಿ ಭಕ್ತರು ಬಂದ ಹಾಗೆ ಯಾವುದೇ ರೀತಿಯ ಜಾತಿ ಮತ ಭೇದವಿಲ್ಲದೆ, ಪಕ್ಷ ಭೇದವಿಲ್ಲದೆ ಎಲ್ಲ ಜನರು ಕೂಡ ಆಸ್ತಿಕರು, ವಿಶ್ವಾಸ ಇರುವವರು, ನಂಬಿಕೆ ಇಟ್ಟವರು ಎಲ್ಲರೂ ಬಂದರೆ ಖಂಡಿತವಾಗಿ ಕ್ಷೇತ್ರದ ಸಾನ್ನಿಧ್ಯ ವೃದ್ಧಿ ಆಗ್ತದೆ. ಅದನ್ನು ನಮಗೆ ಇಲ್ಲಿ ನೋಡೋ ಖುಷಿ ಆಗ್ತದೆ. ಯಾಕಂದರೆ ಎಲ್ಲ ಥರದ ಜನಗಳು ಕೂಡ ಬರ್ತಾ ಇದ್ದಾರೆ, ಯಾವುದೇ ರೀತಿಯ ಭೇದ ಭಾವ ಇಲ್ಲದೆ. ಅದು ಹಾಗೆ ಮುಂದುವರಿಬೇಕು. ಆದರೆ ಮುಖ್ಯವಾಗಿ ಆ ಕ್ಷೇತ್ರದ ಏನು ಅದರ ಕ್ರಮಗಳಿವೆ, ಅದರ ರೀತಿ ರಿವಾಜುಗಳಿವೆ, ಅದನ್ನು ಕಾಪಾಡಿಕೊಳ್ಳುವಲ್ಲಿ ಜನರು ಇದರ ಮಹತ್ವವನ್ನು, ಇದರ ಮಹಿಮೆಯನ್ನು ಅರ್ಥ ಮಾಡಿಕೊಳ್ಬೇಕು.
ಸ್ವಾಮೀಜಿ, ಈಗ ಎಡನೀರು ಮಠ ಅದು ಭಾಗವತ ಸಂಪ್ರದಾಯದ ಮಠ.
ಶಿವನನ್ನು ಆರಾಧನೆ ಮಾಡ್ತೇವೆ, ವಿಷ್ಣುವನ್ನು ಆರಾಧನೆ ಮಾಡ್ತೇವೆ. ಪ್ರಾಯಶಃ ಇವತ್ತು ಕೊಟ್ಟಿಯೂರು ಕ್ಷೇತ್ರವು ಅಂತಹದ್ದೇ ಒಂದು. ಯಾಕೆ ಅಂತ ಹೇಳಿದ್ರೆ ಇಲ್ಲಿಗೆ ಬರುವಂಥ ಸಂದರ್ಭದಲ್ಲಿ ಇಲ್ಲಿ ಮಹಾದೇವನ ಆರಾಧನೆ ಆದರೆ ಹರಿಗೋವಿಂದ ಎನ್ನುವಂಥ ಉದ್ಗಾರವನ್ನ ಮಾಡಿದರೆ ಅವರ ಪಾಪಗಳು ನಾಶ ಆಗ್ತದೆ ಎನ್ನುವಂಥದ್ದು ಇಲ್ಲಿನ ಐತಿಹ್ಯ, ಅಥವಾ ಅವರಿಗೆ ಬೇರೆ ಬೇರೆ ಭಾಗ್ಯಗಳು ಲಭಿಸ್ತದೆ ಅನ್ನುವಂಥದ್ದು ಇಲ್ಲಿನ ಐತಿಹ್ಯ.
ಅದು ಕೂಡ ಬಹಳ ದೊಡ್ಡ ಒಂದು ಸಂದೇಶ. ಯಾಕಂದ್ರೆ ಶಂಕರ ಭಗವತ್ಪಾದರು ಪಂಚಾಯತನ ಪೂಜಾ ಪದ್ಧತಿ ಅನ್ನುವಂಥ ಒಂದು ಪೂಜಾ ಪದ್ಧತಿಯನ್ನು ಅವರು ಒಂದು ಪರಿಕಲ್ಪನೆ ಅವರು ತಂದು ನಮಗೆಲ್ಲ ತೋರಿಸ್ಕೊಟ್ಟವರು. ಒಂದು ಕಾಲದಲ್ಲಿ ಶಿವನ ಹೆಸರಲ್ಲಿ ಶಾಕ್ತೇಯರು, ಶಿವನ ಹೆಸರಲ್ಲಿ ಶೈವರು, ವೈಷ್ಣವರು, ಶಾಕ್ತೇಯರು, ಗಣಪತಿಯರು, ಸೂರ್ಯಪಂಥಿಗಳು ಬೇರೆ ಬೇರೆ ದೇವರ ಹೆಸರಲ್ಲಿ ಕಚ್ಚಾಡುವಂಥ ಸಮಯದಲ್ಲಿ ಎಲ್ಲ ದೇವರುಗಳು ಕೂಡ ಒಂದೇ ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ಹುಟ್ಟಿಸಿ ಪಂಚಾಯತರ ಪೂಜಾ ಪದ್ಧತಿಯನ್ನು ಹಾಕಿಕೊಟ್ಟವರು ಶಂಕರ ಭಗವತ್ಪಾದರು. ಈಗಾಗಲೇ ಚೇರ್ಮನ್ ಅವರು ಹೇಳಿದ್ರು, ಇಲ್ಲಿಯ ರೀತಿ ರಿವಾಜುಗಳು, ಇಲ್ಲಿಯ ಪೂಜಾ ಪದ್ಧತಿಗಳು ಕೂಡ ಶಂಕರ ಭಗವತ್ಪಾದರೇ ಹಾಕಿಕೊಟ್ಟಂಥ ಪೂಜಾ ಪದ್ಧತಿ ಅನ್ನೋದಾಗಿ. ಹಾಗಿರುವಾಗ ನಮ್ಮ ಕ್ಷೇತ್ರ ಕೂಡ ಹಾಗೆ, ದಕ್ಷಿಣಾಮೂರ್ತಿ ಗೋಪಾಲಕೃಷ್ಣ ಹರಿಹರರನ್ನು ಆರಾಧಿಸುವಂಥ ಕ್ಷೇತ್ರ. ಇಲ್ಲಿ ಕೂಡ ಇಲ್ಲಿ ಶಿವ ಮುಖ್ಯವಾದ ದೇವತೆ ಆದರೂ ಕೂಡ ಇಲ್ಲಿ ಎಲ್ಲರೂ ಹರಿಗೋವಿಂದ ಹರಿಗೋವಿಂದ ಅಂತಾರೆ. ಅಂದರೆ ಹರಿಹರರಲ್ಲಿ ಭೇದ ಇಲ್ಲ, ಶಿವ ವಿಷ್ಣು ಅನ್ನುವಂಥ ಭೇದ ಇಲ್ಲ ಅನ್ನೋದನ್ನು ಅದು ಕೂಡ ಒಂದು ಸಂದೇಶವನ್ನು ತಿಳಿಸ್ತದೆ. ಅದರಲ್ಲೂ ದಕ್ಷಿಣಾಮೂರ್ತಿ ಅಂದರೆ ನಾವು ಆರಾಧಿಸುವಂಥ ನಮ್ಮ ಮುಖ್ಯ ದೇವರು ದಕ್ಷಿಣಾಮೂರ್ತಿ. ದಕ್ಷಿಣಾಮೂರ್ತಿ ಅಂದರೆ ದಕ್ಷಯಾಗ ನಡೆದು ಪಾರ್ವತಿ ಗೌರಿ ಯೋಗಾಗ್ನಿಯಲ್ಲಿ ತನ್ನನ್ನು ಆಹುತಿ ಮಾಡಿಕೊಂಡು ಅದರ ನಂತರ ಈಶ್ವರ ದೇವರು ದಕ್ಷಿಣಾಭಿಮುಖವಾಗಿ ತಪಸ್ಸಿ ಕೂತ್ಕೊಳ್ತಾರೆ. ಆಗ ಎಲ್ಲ ದೇವತೆಗಳು ದೇವರುಗಳು ಈಶ್ವರನ್ನು ಸ್ತುತಿಸ್ತಾರೆ. ಆ ಒಂದು ಏನು ಪರಿಕಲ್ಪನೆ ಇದೆ, ಅದೇ ದಕ್ಷಿಣಾಮೂರ್ತಿ ಅನ್ನೋದು ಅದು.
ಅದು ಹಾಗಾಗಿ ಎಡನೀರು ಮಠಕ್ಕೂ ಕೊಟ್ಟಿಯೂರಿಗೂ ಒಂದು ಅವಿನಾಭಾವ
ಹೌದು, ಆ ರೀತಿ ಕೊಟ್ಟಿಯವರಿಗೆ ನಮಗೆ ಬಂದದ್ದು ಆ ರೀತಿಯಲ್ಲಿ ಕೂಡ ನಮಗೊಂದು ಮನಸ್ಸಲ್ಲಿ ಹೆಚ್ಚಿನ ಒಂದು ಭಾವನೆ ಅದರಲ್ಲಿ.
ಒಂದು ಭಾವನೆ. ಎಸ್ ಗುರುಗಳೇ, ಕೊಟ್ಟಿಯೂರಿನ ವಿಚಾರಗಳನ್ನು ನಮ್ಮ ವೀಕ್ಷಕರಿಗೆ ತಿಳಿಸಿದಿರಿ ಮತ್ತು ಒಂದು ಪಾವನ ಸಾನ್ನಿಧ್ಯದ ದರ್ಶನವನ್ನು ತಮ್ಮ ಮೂಲಕ ಎಲ್ಲ ವೀಕ್ಷಕ ಆಸ್ತಿಕ ಬಂಧುಗಳಿಗೆ ನೀಡಿದ್ದೀರಿ.